ಸ್ನೇಹಿತರೆ ನಮಸ್ಕಾರ. ಇವತ್ತು ನಮ್ಮ ಕರ್ನಾಟಕದ ಕನ್ನಡ ಖ್ಯಾತ ಕನ್ನಡ ಚಲನಚಿತ್ರ ನಿರ್ದೇಶಕರಾದ ಸತೀಶ್ ಸರ್ ಅವರು ಒಂದು ಕೆಲವು ಅನಾರೋಗ್ಯದಿಂದ ಅವರು ಬ ಜೀವನ ಮಾಡ್ತಾ ಇದ್ದಾರೆ. ಅವರಿಗೆ ಪಾಪ ತುಂಬ ಜೀವನ ಮಾಡೋದು ಕೂಡ ಇವತ್ತು ಕಷ್ಟ ಆಗಿದೆ. ಅವ್ರ ಬಗ್ಗೆ ಇವತ್ತು ಅವ್ರ ಜೊತೆ ಕುಂತ್ಕೊಂಡು ಅವ್ರ ಸಮಸ್ಯೆ ಬಗ್ಗೆ ಒಂದು ನಾಲ್ಕು ಮಾತು ಕೇಳ್ತೀನಿ. ದಯವಿಟ್ಟು ನಮ್ಮ ಕನ್ನಡದವರು ಯಾರ್ಯಾರಿಗೋ ಸಹಾಯ ಮಾಡ್ತೀರಾ, ಎಲ್ಲೆಲ್ಲಿರೋಗೋ ಸಹಾಯ ಮಾಡ್ತೀರಾ, ನಮ್ಮ ನಿರ್ದೇಶಕರಿಗೆ ಸತೀಶ್ ಸರ್ ಅವರಿಗೆ ದಯವಿಟ್ಟು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅಂತಂದು ಹೇಳಿ ನಾನು ಈ ಮುಖಾಂತರ ಕೇಳ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಪಕ್ಕದಲ್ಲೇ ಇದ್ದಾರೆ ಸತೀಶ್ ಸರ್ ಅವರು. ಸರ್, ನಿಮ್ಮ ಸಮಸ್ಯೆ ಬಗ್ಗೆ ಸ್ವಲ್ಪ ನಮ್ಮ ಕರ್ನಾಟಕದ ಜನತೆಗೆ ತಿಳಿಸ್ಕೊಡಿ ಸರ್.
ನಮಸ್ತೆ ಕನ್ನಡಿಗರೇ, ನಾನು ನಾನು ನಿಮ್ಮ ಕನ್ನಡಿಗನೇ. ಈಗ ಕಳೆದ ಹತ್ತು ವರ್ಷದಿಂದ ನಾನು ಕನ್ನಡ ಚಲನಚಿತ್ರರಂಗದಲ್ಲಿ ನಿರ್ದೇಶಕನಾಗಿ ಮೂರು ಸಿನಿಮಾ ನಿರ್ದೇಶನ ಮಾಡಿದ್ದೀನಿ. ಒಂದು ರಘುವೀರ ಅಂತ, ಮತ್ತು ಡ್ರೀಮ್ ಗರ್ಲ್, ಮತ್ತು ವಿಕಿ ಅಂತ. ಆಮೇಲೆ ಹಲವಾರು ಚಲನಚಿತ್ರಗಳಿಗೆ ಸಹ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೀನಿ. ಈಗ ಒಂದು ಒಂದು ಒಂದೂವರೆ ತಿಂಗಳಿಂದ ನನಗೆ ಸ್ಟ್ರೋಕ್ ಆಯಿತು. ಸ್ಟ್ರೋಕ್ ಆಗಿ ನನ್ನದು ಎಡಗೈ ಮತ್ತು ಎಡಗಾಲಲ್ಲಿ ಶಕ್ತಿನೇ ಇಲ್ದಂಗೆ ಆಗಿದೆ. ನನಗೆ ಕುತ್ಕೊಳೋದಕ್ಕಾಗಲ್ಲ, ನಿಂತ್ಕೊಳಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ. ನನ್ನ ಜೀವನ ತುಂಬ ಕಷ್ಟ ಆಗಿದೆ. ನನ್ನನ್ನು ನೋಡ್ಕೊಳೋದಕ್ಕೆ ಯಾರೂ ಇಲ್ಲ. ನಾನು ಬೆಂಗಳೂರಲ್ಲಿದ್ದೀನಿ. ಈಗ ಇವರೆಲ್ಲ ನಮ್ಮ ಸ್ನೇಹಿತರಾಗಿರೋರು ನನಗೆ ಇವತ್ತಿನವರೆಗೂ ಅವ್ರ ಕೈಲಾದಷ್ಟು ಸಪೋರ್ಟ್ ಮಾಡಿ ನನಗೆ ಈಗ ಒಂದು ಇದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದರೆ, ನನ್ನ ಜೀವನಕ್ಕೋಸ್ಕರ ಏನಾದರೂ ನಿಮ್ಮ ಕೈಲಿ ಎಷ್ಟಾಗುತ್ತಷ್ಟು ಹಣದ ಸಹಾಯ ಮಾಡಿ. ಹಣದ ಬಿಟ್ಟು ಮತ್ತು ಬೇರೆ ಯಾವ ರೀತಿ ಸಹಾಯ ಆಗುತ್ತೋ ಆ ಸಹಾಯ ಮಾಡಿ ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನನ್ನ ವಿನಂತಿ ನಿಮ್ಮ ಹತ್ರ, ನನಗೆ ಸಹಾಯ ಮಾಡಿ.
ಸ್ನೇಹಿತರೆ, ನಾವು ಇವತ್ತು ಮಾನವೀಯತೆ ಮತ್ತು ಮನುಷ್ಯತ್ವ ತೋರಿಸ್ಬೇಕಾಗಿದೆ. ಯಾಕಂದರೆ ಇಂಥ ನಮ್ಮ ನಾವು ಇವತ್ತು ಮನುಷ್ಯರಾಗಿ ಹುಟ್ಟಿ ಮನುಷ್ಯರಿಗೆ ಮಾನವೀಯತೆಗೆ ಮಾನವೀಯತೆ ದೃಷ್ಟಿಯಿಂದ ನಮ್ಮ ಈ ನಿರ್ದೇಶಕರಿಗೆ ಸಹಾಯ ಮಾಡಿ. ಪಾಪ ಅವರಿಗೆ ಎಡಗಾಲು ಮತ್ತು ಎಡಗೈ ಇವತ್ತು ಸ್ವಾಧೀನ ಇಲ್ಲ, ಈ ಥರ ಆಗಿದೆ ಅವರಿಗೆ. ನಮಗೇನು ಬೇಡ, ಅವರಿಗೆ ಅವ್ರ ಅಕೌಂಟ್ ನಂಬರ್ ಹಾಕ್ತೀವಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಒಂದೊಂದು ರೂಪಾಯಿ ಪ್ರತಿಯೊಬ್ಬ ಕನ್ನಡಿಗರು ಇವತ್ತೇನು ನೋಡ್ತಾ ಇದೀವಿ ನಾವು, ಒಂದೊಂದು ರೂಪಾಯಿ ಸರಿ ಹಾಕಿದ್ರು ಕೂಡ ಇವತ್ತು ಒಂದು ಸಾವಿರ ಆಗ್ಬೋದು, ಎರಡು ಸಾವಿರ ಆಗ್ಬೋದು. ದಯವಿಟ್ಟು ಇಂಥವರಿಗೆ ನಾವು ನಮ್ಮ ಕನ್ನಡದವರು ಯಾರ್ಯಾರಿಗೂ ನಾವು ಕನ್ನಡ ಸ್ವಾಭಿಮಾನಿಗಳು, ಹೃದಯ ಹೃದಯವಂತರು ಅಂತ ಅನ್ಸ್ಕೊಂಡಿದ್ದೀವಿ. ಅದನ್ನು ದಯವಿಟ್ಟು ಇಂಥವ್ರಿಗೆ ನಾವು ತೋರಿಸ್ಬೇಕಾಗಿದೆ. ತೋರಿಸಿ ಅಂತ ನನ್ನ ಪ್ರೀತಿಯ ಸ್ನೇಹಿತರಿಗೆ ಮತ್ತು ವೀಕ್ಷಕರಲ್ಲಿ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಮನೆ ಮಾಡ್ಕೊತಾ ಇದ್ದೀನಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಇವರಿಗೆ ಇವತ್ತು ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಕಡಬಗೆರೆ ಹತ್ರ. ಮತ್ತು ಯಾರಿಲ್ಲ ನೋಡ್ಕೊಳಕ್ಕೆ ಇವತ್ತು, ಅದರಿಂದ ನೋಡ್ಕೊಳಕ್ಕೆ ಯಾರು ಇಲ್ಲದೇ ಇರೋದ್ರಿಂದ ಇವತ್ತು ಆಶ್ರಮಕ್ಕೆ ಹೋಗಿ ಅವ್ರನ್ನ ಅಲ್ಲಿ ಯಾವ ರೀತಿ ನೋಡ್ಕೊಂತಾರೆ ಅಂತಂದ್ರೆ ದಯವಿಟ್ಟು ನೀವು ಎಲ್ಲರೂ ಇವರಿಗೆ ಒಂದು ರೂಪದ ಹಣ ಸಹಾಯ ಆಗಿರ್ಬೋದು, ಇನ್ನೇನೋ ಔಷಧಿ ಸಹಾಯ ಆಗಿರ್ಬೋದು, ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಅವ್ರ ನಂಬರು ಮತ್ತು ಅವ್ರ ಅಕೌಂಟ್ ನಂಬರ್ ಹಾಕ್ತೀವಿ. ದಯವಿಟ್ಟು ನಮಸ್ಕಾರ ಸರ್, ನಿಮಗೆ ಒಳ್ಳೇದಾಗಲಿ, ಬೇಗ ಆರೋಗ್ಯ ಚೇತರಿಸ್ಕೊಳ್ಳಿ ಅಂತಂದೇಳಿ ನಾನು ಭಗವಂತನ ಕೇಳ್ಕೊತಾ ಇದ್ದೀನಿ.
Google Pay number, ಗೂಗಲ್ ಪೇ ಅದೇ ಅಲ್ವಾ?
ಗೂಗಲ್ ಪೇ ನಂಬರ್ ಹೇಳ್ಬಿಡ.
ಇವರು ನಂಬರ್ ಹಾಕ್ತೀವಿ, ಗೂಗಲ್ ಪೇ ಫೋನ್ಪೇ ನಂಬರ್ ಹಾಕ್ತೀವಿ. ಅದಕ್ಕೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅಂತಂದೇಳಿ. ನನ್ನ ನಂಬರ್ ಅಂತೂ ಖಂಡಿತ ಹಾಕಲ್ಲ, ದಯವಿಟ್ಟು ಇವ್ರ ನಂಬರ್ ಹಾಕ್ತೀನಿ. ನನ್ನ ನಂಬರ್ ಹಾಕ್ತೀರ ಅನ್ಕೊಂಬಿಟ್ಟಿದ್ದೀರಿ, ಆಮೇಲೆ ಅವ್ರ ಕೈಲಿ ಹೇಳಿಸ್ತೀನಿ ಅವ್ರ ನಂಬರೇನೆ.
ಅವ್ರನ್ನೇ ಬರ್ತಾರೆ.
ನಿಮ್ಮ ನಂಬರ್ ಹೇಳಿ ಸರ್ ಸ್ವಲ್ಪ.
ನಂದು ಫೋನ್ಪೇ ಮತ್ತು ಗೂಗಲ್ ಪೇ ಎರಡೂ ಒಂದೇ number. Number double nine zero one zero three nine four double nine. ನನಗೆ ಸಹಾಯ ಮಾಡದೆ ಸಹಾಯ ಮಾಡ್ತಿರಲ್ಲ, ಅದ್ರ ಜೊತೆ ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ದಯವಿಟ್ಟು ವಿಷಯ.
ನಮಸ್ಕಾರ ಎಲ್ಲರಿಗೂ, ಒಳ್ಳೇದಾಗಲಿ, ಇವ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂತ ಇದೀನಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನ್ನಡಿಗರೇ, ಸಹಾಯ ಮಾಡಿ. ನಮಸ್ಕಾರ.